ವಿಶೇಷವಾಗಿ ಪಠ್ಯಕ್ರಮವನ್ನು ನಾನೇ ರೂಪಿಸಿ ಮಾಡಿದ್ರಿಂದ ಇವತ್ತಿನವರೆಗೂ ಅದು ವಿದ್ಯುತ್ ಅಪಘಾತ ತಡೆಗಟ್ಟೋದಕ್ಕೆ ಮತ್ತು ನಾಯಕತ್ವಕ್ಕೆ ಪುಸ್ತಕವನ್ನು ಬರೆಯೋದಕ್ಕೆ ಮತ್ತು ಮುಖ್ಯಮಂತ್ರಿಗಳು ಇದನ್ನು ಬಿಡುಗಡೆ ಮಾಡೋದಕ್ಕೆ ವೇದಿಕೆ ಮಾಡಿಕೊಟ್ಟಿದ್ದು, ನಾನು ಒಬ್ಬ ಸಾಹಿತಿ ಅಂತ ಗುರುತಿಸ್ಕೊಳ್ಳೋದಕ್ಕೆ, ನನ್ನಲ್ಲೂ ಒಂದಷ್ಟು ಪ್ರತಿಭೆ ಇದೆ ಅಂತ ಗುರುತಿಸ್ಕೊಳ್ಳೋದಕ್ಕೆ ವೇದಿಕೆ ಕೊಟ್ಟಿದ್ದು ಕೆಪಿಟಿಸಿಎಲ್.
ಪ್ರಣಿ ಕಲಾವಿದರಿಂದ ಸಂಪೂರ್ಣ ರಾಮಾಯಣ ನಾಟಕದ ಆಯ್ದ ಭಾಗಗಳನ್ನು ನಡೆಸಿಕೊಡ್ತಾ ಇದ್ದೀವಿ. ಇಲ್ಲಿ ಎಲ್ಲರೂ ನಮ್ಮ ಕವಿಪ್ರೇಮಿ ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಬಂದಿದ್ದಾರೆ. ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ SV Manjunath sir, ನಿರ್ದೇಶಕರು ಯೋಜನೆಗಳು, ಅವರು ಬಂದು ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಟ್ಟಿದ್ದಾರೆ ಇವತ್ತು. ಅವರಿಗೆ ನನ್ನ ಆಭಾರಿ. ಈ ಕಾರ್ಯಕ್ರಮ ನಡೆಸಲು ಅನುಮತಿ ಕೊಟ್ಟಂತಹ ನಮ್ಮ ಪೋಷಕರು ಕನ್ನಡ ಸಂಘ ಅವರಾದಂತಹ ವ್ಯವಸ್ಥಾಪಕ ನಿರ್ದೇಶಕರು ಕವಿ ಪ್ರಣೀನಿ ಶ್ರೀ ಪಂಕಜ್ ಕುಮಾರ್ ಪಾಂಡೆ ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಂತಹ ನಮ್ಮ ನಿರ್ದೇಶಕರು, ಆಡಳಿತ ಹಾಗೂ ಮಾನವ ಸಂಪನ್ಮೂಲರಾದಂತಹ ವಿಜಯ್ ಸರ್, ವಿಜಯ್ BP sir ಅವರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ. ಗಂಗಾಧರ್ ಸರ್ ಅವರು ಬಂದಿದ್ದರು, ಅವರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಮೇಡಮ್, ಏನೇನು ಕಾರ್ಯಕ್ರಮ ಮಾಡಿದ್ದಾರೆ?
ಸಂಭ್ರಮಾಚರಣೆ ಇದು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಾವು ಇವಾಗ ಕನ್ನಡ ಸಂಭ್ರಮಾಚರಣೆ ಅಂತೇಳಿ ವರ್ಷ ಇಡೀ ಮಾಡಬೇಕಲ್ಲ, ಅದಕ್ಕಾಗಿ ಸಂಭ್ರಮಾಚರಣೆ ಅನ್ನೋ ಹೆಸರಿನಲ್ಲಿ ಮಾಡ್ಕೊಳ್ತಾ ಇದ್ದೀವಿ.
ಒಂದು ಮುಹೂರ್ತದಲ್ಲಿ ನಿನ್ನ ಹತ್ರಕ್ಕೆ ಬಂದೇ ಆಗುವುದೆಂದು. ಈ ನೆಪದಲ್ಲಿ ಅದು ಕೂಡ ಆಗಲಿ. ಮೇಘನಾಥ, ಪ್ರಯೋಗಿಸು ಬ್ರಹ್ಮಾಸ್ತ್ರ.
ಛೇ.